ಮೊದಲನೇದಾಗಿ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಏನು ಹೋದ ಸಾರಿ ಸುಮಾರು 16 ಜನ ಚುನಾಯಿತ ಸದಸ್ಯರಿದ್ದೆವು. ನಮ್ಮದೇ ಆಡಳಿತ ಇತ್ತು. ನಮ್ಮ ಆಡಳಿತದಲ್ಲಿ ನಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ಜನ ಮತ್ತೊಮ್ಮೆ ನಮ್ಮನ್ನ 16 ಜನನ ಮತ್ತೆ 17 ಜನನ ಸಮೇತ ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಹೋದ ವರ್ಷ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ಸು ಈ ಸಾರಿನೂ ವಿರೋಧ ಪಕ್ಷದಲ್ಲೇ ಕುಂತ್ಕೊಂಡಂಗೆ ನಾವು ಮಾಡಿದ್ದೀವಿ. ಇದಕ್ಕೆ ನಮಗೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಮತ್ತು ನಮ್ಮ ಜನರ ಹತ್ರ ನಾವು ಯಾವ ರೀತಿಯ ಸ್ಪಂದನೆ ಮಾಡಿದ್ದೀವಿ ಅಂತ ಅನ್ನೋದ್ರಿಂದ ನಮಗೆ ಚುನಾಯಿಸಿದ್ದಾರೆ. ಆಮೇಲೆ ಇದು ನಮ್ಮ ಆಡಳಿತವನ್ನು ಒಪ್ಪಿ ಜನ ಮತ್ತೆ ಬಹುಮತವನ್ನು ಕೊಟ್ಟಿದ್ದಾರೆ. ಅವರ ಆಶಯಗಳಿಗೆ ತಕ್ಕಂತೆ ಮತ್ತೆ ನಾವು 5 ವರ್ಷ ಕೆಲಸ ಮಾಡ್ತೀವಿ. ಹೋದ ಸರಿ ನಮಗೆ ಬರೀ ಸಿಕ್ಕಿದ್ದು 3 ವರ್ಷ. 3 ವರ್ಷದಲ್ಲಿ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸಿದ್ದೀವಿ. ಸುಮಾರು ವಾರ್ಡ್ಗಳಲ್ಲಿ ಕೆಲಸ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ದೀವಿ. ಮತ್ತು ಇನ್ನೂ ಇರೋ ಕೆಲಸ ಕಾರ್ಯಗಳನ್ನು ಈ 5 ವರ್ಷದಲ್ಲಿ ನಾವು ಮುಗಿಸಲಿದ್ದೇವೆ. 2 ವರ್ಷದ 8 ತಿಂಗಳಿಂದ ನಾವು ಚುನಾಯಿತ ಆಗಿದ್ದರೂ ಸಹ ಸುಮ್ಮನೆ ನಾವು ಮನೇಲಿ ಕುಂತಿದ್ದಂಗೆ ಮಾಡಿದ್ರು ಈ ಸರ್ಕಾರ. ಆದರೆ ಈ ಸರ್ಕಾರ ಯಾವುದೋ ಒಂದು ನಿರ್ಧಾರ ತೆಗೆದುಕೊಂಡು ಮತ್ತೆ ನಮಗೆ ಅಧಿಕಾರ ಕೊಟ್ಟಿದೆ. ಈ ಅಧಿಕಾರವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ನಾವು ಮುಂದಿನ ಚಂದಾಪುರ ಪುರಸಭೆಯನ್ನು ಒಂದು ಉತ್ತುಂಗ ಸ್ಥಿತಿಗೆ ಏರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ನಮಗೆ ಒಂದು ಕಟ್ಟಡ ಸಮಸ್ಯೆ ಇತ್ತು. ಆ ಕಟ್ಟಡ ಸಮಸ್ಯೆ ನಾನು ಅಧ್ಯಕ್ಷನಾಗಿದ್ದಾಗ ಪ್ರಯತ್ನ ಪಟ್ಟೆ. ಆದರೆ ಕೊರೋನಾ ನಮಗೆ ಅಡ್ಡ ಬಂತು. ಆ ಕೊರೋನಾದಿಂದ ನಮ್ಮ ಫೈಲ್ ಮೂವ್ ಆಗಿಲ್ಲ. ಮುಂದೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆಗೂಡಿ ನಾವು ಸಹ ಜೊತೆಗೂಡಿ ಮೊದಲನೇದಾಗಿ ಒಂದು ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂತ ನಮ್ಮ ಯೋಚನೆಯಲ್ಲಿ ಇದೆ. ಎಲ್ಲರಿಗೂ ಇಷ್ಟು ನಮಗೆ ಬಹುಮತ ಕೊಟ್ಟ ನಮ್ಮ ಕಾರ್ಯಕರ್ತರಿಗೂ, ನಮ್ಮ ಮುಖಂಡರಿಗೂ, ನಮ್ಮ ನಾಯಕರಿಗೂ ಎಲ್ಲರಿಗೂ ಸೇರಿ ವಂದಿಸುತ್ತಾ ನಿಮ್ಮ ಆಶಾಭಾವನೆಗೆ ನಾವು ಮತ್ತೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ.
ಓಕೆ ಬಸ್. ಹಾಂ ಸರ್, ಹೇಳಿ.
ಮೊದಲಿಗೆ ಚಂದಾಪುರ ಪುರಸಭೆಗೆ ಬಹಳ ದಿನಗಳಿಂದ ಅಧ್ಯಕ್ಷ ಪದ ಚುನಾವಣೆ ನಡೆದಿರಲಿಲ್ಲ. ಸಮಯ ವಿಳಂಬವಾಗಿ ಸಾರ್ವಜನಿಕರು ಬಹಳ ತೊಂದರೆಯನ್ನು ಅನುಭವಿಸಿದರು. ಬಹಳ ದೊಡ್ಡ ಮಟ್ಟದಲ್ಲಿ ವಿಷಯ ಚರ್ಚೆಯಾಗಿ ಜನಪ್ರತಿನಿಧಿಗಳಿಗೆ ಮುಜುಗರ ಸಂಗತಿ ಆಗಿತ್ತು. ಈ ದಿನ ಚಂದಾಪುರ ಪುರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಶಾರದಾ ರಾಜರವರು, ಉಪಾಧ್ಯಕ್ಷರಾಗಿ ಮಂಜುಳಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನದಲ್ಲಿ ಅವರಿಗೆ ನೀಡತಕ್ಕಂಥ ಜವಾಬ್ದಾರಿಯನ್ನು ಭಾಳ ಎಚ್ಚರಿಕೆಯಿಂದ ಜನರ ಆಶೀರ್ವಾಸನೆಗಳಿಗೆ ಅವರು ಜನಗಳಿಗೆ ನೀಡತಕ್ಕಂಥ ಏನು ಒಂದು ಮಾತು ಕೊಟ್ಟಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ, ಅವ್ರ ವಾರ್ಡ್ ಅಂತ ಹೊರತುಪಡಿಸಿ ಎಲ್ಲ ವಾರ್ಡಿನ ಜೊತೆಯಲ್ಲಿ ಎಲ್ಲ ಸದಸ್ಯರ ಜೊತೆಗೂಡಿಸ್ಕೊಂಡು ಒಳ್ಳೆಯ ಸುಸಜ್ಜಿತವಾದ ಒಂದು ಆಡಳಿತವನ್ನು ಕೊಡುವ ಮುಖಾಂತರ ಜನರ ಸಮಸ್ಯೆಗಳಿಗೆ ಸ್ಪಂದನೆಯಾಗಿ ಮಾಡಿ ಒಳ್ಳೆಯ ಆಡಳಿತ ಕೊಡಲಿನ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ಭಾಳ ಸುದೀರ್ಘವಾದ ವಿಚಾರ ಏನಂದರೆ, ಚಂದಾಪುರ ಭಾಗದಲ್ಲಿ ಬಹುಮತದೊಂದಿಗೆ, ಹೆಚ್ಚಿನ ಬಹುಮತದೊಂದಿಗೆ ಭಾರಿ ಅಂತರದಲ್ಲಿ ಬಿಜೆಪಿ ಸದಸ್ಯರು ಬಹುಮತ ಗಳಿಸಿ ಜಯಗಳಿಸಿದ್ದಾರೆ. ಈ ಒಂದು ಜಯಗಳಿಸಿ ಕಾಣ್ತಕ್ಕಂಥ ಹಿಂದಿನ ಅವಧಿಯಲ್ಲಿ ಆಡಳಿತ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರುಗಳಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಾಯಕರುಗಳಾಗಿರ್ಬೋದು ಹಾಗೂ ಅದು ಸಂಬಂಧಪಟ್ಟಿರ್ತಕ್ಕಂಥ ವಾರ್ಡ್ನ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಭಾಳ ಪರಿಶ್ರಮ ಪಟ್ಟಿಂದ ಈ ಬಾರಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳ ಮುತುವರ್ಜಿ ವಹಿಸಿ ಏನು ಆನೇಕಲ್ ಭಾಗದ ಈ ಆರ್ಟ್ ಸಿಟಿ ಅಂತ ಹೇಳ್ತೀವಿ ಚಂದಾಪುರಕ್ಕೆ ಗುರಿಯಾಗಿಸಿಕೊಂಡು ಚುನಾವಣೆಯನ್ನು ಎದುರಿಸಿದ್ರು ಅವರು. ಆ ಎಲ್ಲ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಕೊಟ್ಟಂಥ ಆಡಳಿತ, ಆ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ರೀತಿ ನೀತಿಗಳನ್ನ ಗಮನದಲ್ಲಿಟ್ಕೊಂಡು ಅಂಥ ಒಂದು ಕಷ್ಟದ ಸಂದರ್ಭದಲ್ಲಿ ಸಹ ಈ ಬಿಜೆಪಿ ಪಕ್ಷವನ್ನು ಕೈ ಹಿಡ್ತಕ್ಕಂಥ ಈ ಚಂದಾಪುರದ ಸಾರ್ವಜನಿಕರಿಗೆ ನಾನು ಚಿರಋಣಿಯಾಗಿರ್ತೀವಿ. ನಮ್ಮ ಎಲ್ಲ ಸರ್ವ ಸದಸ್ಯರು ಸಹ ಅವರಿಗೆ ಆಶಾಭಾವನೆಗೆ ಧಕ್ಕೆ ಆದಂಥ ಕೆಲಸವನ್ನು ಮಾಡುತ್ತಾರೆ ಅಂತ ಈ ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ವಿಶೇಷವಾಗಿ ಏನು ಈ 2 ದಿನಗಳ ಕಾಲ ಸುದೀರ್ಘವಾದಂತಹ ಅಧ್ಯಕ್ಷ ಉಪ ಚುನಾವಣೆ ಸಂದರ್ಭದಲ್ಲಿ ಭಾಳ ಒಂದು ಒಳ್ಳೆಯ ವಿಷಯ ಚರ್ಚೆ ಆಗಿರ್ತದೆ. ಏನು ಚರ್ಚೆ ಅಂದರೆ, ಚಂದಾಪುರ ಫ್ಲೇವರ್ ಮೇಲ್ಸೇತುವೆ ಕೆಳಗಡೆಯಿಂದ ಹಿಡಿದು ಆನೇಕಲ್ ಸೂರ್ಯ ಸಿಟಿವರೆಗೂ ಟ್ರಾಫಿಕ್ ಸಮಸ್ಯೆ ಮತ್ತು ಜನರಿಗೆ ಓಡಾಡೋದಕ್ಕೆ ಭಾಳ ತೊಂದರೆ ಆಗಿದೆ. ಅದರ ಜೊತೆಯಲ್ಲಿ ಕಸದ ಸಮಸ್ಯೆ ಸಹ ಈ ಒಂದು ಭಾಗದಲ್ಲಿ ಹೆಚ್ಚು ಸಮಸ್ಯೆ ಆಗಿದ್ದು, ಇದನ್ನು ಅತಿ ಶೀಘ್ರವಾಗಿ ಬಗೆಹರಿಸುವ ನಿಟ್ಟಿನಲ್ಲಿ ನಾಳೆಯಿಂದಲೇ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಅವ್ರ ಜೊತೆಗಿರ್ತಕ್ಕ ಎಲ್ಲ ಸದಸ್ಯರು ಸೇರಿ ಆ ಒಂದು ಟ್ರಾಫಿಕ್ ನಿರ್ವಹಣೆಯನ್ನು ಸರಿಪಡಿಸ್ಬೇಕಂತ ತೀರ್ಮಾನ ತಗೊಂಡಿರ್ತಾರೆ. ನಾನು ಅವ್ರಿಗೆ ಮೊದಲಿಗೆ ಚಿರಋಣಿ ಆಗಿರ್ತೀನಿ ಆ ಒಂದು ವಿಷಯಕ್ಕೆ. ಎರಡನೇ ವಿಷಯ ಏನಪ್ಪ ಅಂದರೆ ಟ್ರಾಫಿಕ್ ಸಿಗ್ನಲ್. ಈಗಾಗಲೇ ಟ್ರಾಫಿಕ್ ಸಿಗ್ನಲ್ಗೆ ನಾಮಫಲಕವನ್ನು, ಎಲೆಕ್ಟ್ರಿಕ್ ನಾಮಫಲಕವನ್ನು ಅಳವಡಿಸಿದೆ. ಅದನ್ನು ಚಾಲನೆ ಕೊಡ್ತಕ್ಕಂಥ ಕಾರ್ಯವನ್ನು ಸಹ ಮೊದಲನೇ ಮೀಟಿಂಗಲ್ಲಿ ತಗೊಳ್ತಾ ಇದ್ದಾರೆ. ನಾನು ಮತ್ತೊಮ್ಮೆ ಸಹ ಈ ಎರಡೂ ಕೆಲಸವನ್ನು ಬೇಗ ಜಾಗರೂಕತೆ ಮಾಡಿ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬಿಜೆಪಿ.